ಈ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ಮತಕ್ಷೇತ್ರದ ಯುವ ನಾಯಕರಾದಂಥ ಚಿದಾನಂದ ಸವದಿಯವರು ಬಿಜೆಪಿಗೆ ಹೋಗಬಹುದಾ? ಅಥಣಿ ಮತಕ್ಷೇತ್ರದಲ್ಲಿ ಲಕ್ಷ್ಮಣ್ ಸವದಿಯವರ ಚಿರಂಜೀವಿಯಾದ ತಂದೆಯಂತೆ ಇವರೂ ಕೂಡ ಜನನಾಯಕರು ಎಂದು ಹೆಸರನ್ನ ಪಡೆದುಕೊಂಡವರು. ತಂದೆ ಲಕ್ಷ್ಮಣ್ ಸವದಿಯವರು ಬಿಜೆಪಿ ಪಕ್ಷದಲ್ಲಿದ್ದಾಗ ಸಾಕಷ್ಟು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿಕೊಂಡವರು. ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಕರ್ನಾಟಕ ರಾಜ್ಯದ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಕಡೆ ಮುಖ ಮಾಡಿ ಶಾಸಕರಾದ ವಿಷಯಗಳನ್ನ ರಾಜ್ಯದ ಜನರು ನೋಡಿದ್ದಾರೆ ಮತ್ತು ಪಕ್ಷದಲ್ಲಿ ಜನರ ಸೇವೆಯಲ್ಲಿ ತೊಡಗಿಸಿಕೊಂಡವರು. ತಂದೆಗೆ ತಕ್ಕಂತೆ ಮಗ ಹಾಗೂ ಅಭಿಮಾನಿ ಜನನಾಯಕ ಚಿದಾನಂದ ಸವದಿ. ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಯ ಜನಪ್ರತಿನಿಧಿಗಳು ಯಾರು ಶತ್ರುಗಳೂ ಅಲ್ಲ, ಯಾರೂ ಮಿತ್ರರೂ ಅಲ್ಲ. ಇದು ಒಂದು ನಿಜ ಸಂಗತಿ. ಈ ಕಾರಣಕ್ಕಾಗಿ ಯಾಕೆ ಚಿದಾನಂದ ಸವದಿಯವರು ಬಿಜೆಪಿ ಪಕ್ಷಕ್ಕೆ ಹೋಗಬಾರದು? ತಂದೆ ಲಕ್ಷ್ಮಣ್ ಸವದಿಯವರು ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ಶಾಸಕರು ತುಂಬಾ ಹತ್ತಿರದ ಆಪ್ತರಾಗಿದ್ದು, ಹಾಗೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೂ ಕೂಡ ಆಪ್ತರಾಗಿದ್ದು, ರಾಜಕಾರಣಿ ಎಂದರೆ ಚುನಾವಣೆ ಹತ್ತಿರ ಬಂದರೆ ಸಾಕು, ಲೋಕಸಭಾ ಚುನಾವಣೆ ಇರಬಹುದು ಅಥವಾ ರಾಜ್ಯಸಭಾ ಚುನಾವಣೆ ಇರಬಹುದು, ಪಕ್ಷದಿಂದ ಪಕ್ಷಕ್ಕೆ ಬರುವುದು ಸಹಜವಾದ ವಿಚಾರ. ಹಾಗೆ ತಂದೆ ಲಕ್ಷ್ಮಣ್ ಸವದಿಯವರು ಕಟ್ಟಿದಂಥ ಮನೆಯಲ್ಲಿ ಯಾವುದೇ ಗೊಂದಲದಿಂದ ಬಿಜೆಪಿಯಿಂದ ಬಂದು ಕಾಂಗ್ರೆಸ್ ಶಾಸಕರಾಗಿ ಸದಾಕಾಲ ಜನರ ಸೇವೆಯೇ ಮನೆಯ ಸೇವೆ ಎಂದು ಸೇವೆ ಸಲ್ಲಿಸುತ್ತಾ ಬಂದವರು. ಬಿಟ್ಟು ಬಂದ ಬಿಜೆಪಿ ಮನೆಗೆ ಚಿದಾನಂದ ಸವದಿಯವರು ಯಾಕೆ ಹೋಗ್ಬಾರ್ದು? ಮೊದಲೇ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಕುಟುಂಬ ರಾಜಕಾರಣಿಗಳು ಇದ್ದಾವೆ ಅಲ್ವೇ? ಒಂದೇ ಕುಟುಂಬಸ್ಥರು ಎಲ್ಲ ಪಕ್ಷದಲ್ಲೂ ಶಾಸಕರಾಗಿದ್ದಾರೆ, ಒಂದಲ್ಲ ಒಂದು ಅಧಿಕಾರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗೆಯೇ ಇವರು ಕೂಡ ಯಾಕೆ ಬಿಜೆಪಿ ಪಕ್ಷದ ಕಡೆ ಮುಖ ಮಾಡಬಾರದು? ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಚಿದಾನಂದ ಸವದಿಯವರು ಕಾಂಗ್ರೆಸ್ ಪಕ್ಷದಿಂದ ಅಥಣಿ ಮತಕ್ಷೇತ್ರದ ಪಕ್ಕದ ಕಾಗವಾಡ ಮತಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಎಂಬಂತ ಮಾತುಗಳು ಕೇಳಿ ಬಂದಿವೆ. ಅದೇ ರೀತಿ ಗುಲ್ಬರ್ಗಾದಲ್ಲಿಯೂ ಕೂಡ ಚುನಾವಣೆಗೆ ಸ್ಪರ್ಧಿಸಬಹುದು ಎಂಬ ಮಾತುಗಳು ಕೂಡ ಕೇಳಿ ಬಂದಿವೆ. ಕಾರಣ, ತಂದೆ ಲಕ್ಷ್ಮಣ್ ಸವದಿಯವರು ಬಿಜೆಪಿ ಪಕ್ಷದಲ್ಲಿದ್ದ ಸಮಯದಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಉಸ್ತುವಾರಿ ವಹಿಸಿದ್ರು. ಅಲ್ಲಿಯೂ ಕೂಡ ಸಾಕಷ್ಟು ಜನರ ಮನಸ್ಸು ಗೆದ್ದವರು. ಅದರ ಆಧಾರದ ಮೇಲೆ ಅಲ್ಲಿಯೂ ಕೂಡ ಚುನಾವಣೆಗೆ ಸ್ಪರ್ಧಿಸಬಹುದು ಏನೋ ಎಂಬಂತ ಮಾತುಗಳು ಕೇಳಿ ಬಂದಿವೆ. ಇದೇ ಒಂದು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿ ಪಕ್ಷದಿಂದ ಚುನಾವಣಾ ಕಣಕ್ಕೆ ಯಾಕಿಳಿಬಾರದು? ಮೊದಲೇ ನಮ್ಮ ರಾಜ್ಯದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದ ವ್ಯಕ್ತಿಗಳು ಏಕಾಏಕಿ ಭಾರೀ ಮಟ್ಟದ ಜನಪ್ರತಿನಿಧಿಗಳಾಗಿದ್ದಾರೆ. ಇವರಿಗೆ ಎಲ್ಲಾ ಗೊತ್ತಿದ್ದು ಅನುಭವಗಳೂ ಸಾಕಷ್ಟಿದ್ರು ಇವರು ಯಾಕೆ ಜನಪ್ರತಿನಿಧಿಗಳಾಗಬಾರದು ಎಂಬಂತ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ.
ಅದರ ಭಾಗವಾಗಿ ಬಿಜೆಪಿ ಪಕ್ಷದಲ್ಲಿ ಬಿಟ್ಟು ಬಂದ ವ್ಯಕ್ತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಎನ್ನುವುದು ಅಥಣಿ ಮತಕ್ಷೇತ್ರದ ಬಿಜೆಪಿಯಲ್ಲಿರುವ ಕೆಲವು ನಾಯಕರ ಮಾತಾಗಿದೆ. ಆದ್ರೆ ರಾಜ್ಯದಲ್ಲಿ ಹಲವಾರು ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಿಗೆ ಸವದಿಯವರ ಶಕ್ತಿ ಏನಿದೆ ಎಂಬುದು ಗೊತ್ತಿದೆ. ಕೇವಲ ತನ್ನ ಮತಕ್ಷೇತ್ರದಲ್ಲಿರುವ ವಿರೋಧ ಪಕ್ಷದಲ್ಲಿರುವ ಕೆಲ ನಾಯಕರು ಏನು ಅಂದ್ರೆ ಏನೂ ಆಗುವುದಿಲ್ಲ. ರಾಜ್ಯದಲ್ಲಿ ಮತ್ತು ಆ ಪಕ್ಷದಲ್ಲಿ ಅವರು ಏನು ಅಂತ ತಿಳಿದಿದ್ರೆ ಸಾಕಲ್ವಾ? ಮೊದಲೇ ಚಿದಾನಂದ ಸವದಿಯವರು ತಂದೆ ಲಕ್ಷ್ಮಣ್ ಸವದಿಯವರು ಇತ್ತೀಚಿನ ದಿನಗಳಲ್ಲಿ ಹಲವಾರು ಗೊಂದಲಗಳಲ್ಲಿ ಸಿಲುಕಿಕೊಳ್ಳಿರುವುದು ಸಹಜವಾಗಿದೆ. ಎಷ್ಟೇ ಗೊಂದಲಗಳು, ಎಷ್ಟೇ ಸವಾಲುಗಳು ಬಂದರೂ ಕೂಡ ಅವರು ತಿಳಿದಿರುವುದೇನೆಂದರೆ, ಹಿಂದೆ ಒಬ್ಬರು ಮಹಾಪುರುಷರು ಒಂದು ಮಾತು ಹೇಳಿದ್ರಂತೆ. ಏನಂದ್ರೆ, ನಮ್ಮನ್ನ ಟೀಕೆ ಮಾಡುವವರು ನಮ್ಮನ್ನ ಸಮಸ್ಯೆಗಳಲ್ಲಿ ಸಿಲುಕುವಂತೆ ಮಾಡಿದ್ರೆ ನಾವು ತುಂಬಾ ಬೆಳೆಯುತ್ತಿದ್ದೇವೆ ಮತ್ತು ನಾಯಕರ ಸ್ಥಾನಮಾನ ನಮಗೂ ಇದೆ ಅಂತ ನಾವು ತಿಳಿದುಕೊಳ್ಳಬೇಕು. ಅವರ ವಚನ ದಾರಿಯಲ್ಲಿ ನಡೆದುಕೊಂಡವರು ಲಕ್ಷ್ಮಣ್ ಸವದಿ. ಅದರಂತೇನೆ ಸ್ಥಳೀಯ ಮತಕ್ಷೇತ್ರದಲ್ಲಿ ಅಂದುಕೊಂಡರೆ ಏನಾಗುವುದಿದೆ? ಯಾಕೆ ಹೋಗಬಾರ್ದು ಚಿದಾನಂದ ಸವದಿಯವರು ಬಿಜೆಪಿ ಪಕ್ಷಕ್ಕೆ? ಇವರಿಗೆ ಜನ ಬೆಂಬಲವಿದೆ, ಶಾಸಕರಾಗುವ ಲಕ್ಷಣಗಳಿವೆ, ಶಕ್ತಿಶಾಲಿಯಾಗಿದ್ದಾರೆ, ಚಾಣಕ್ಯ ಅಂತ ಅನಿಸ್ಕೊಂಡಿದ್ದಾರೆ. ತಂದೆ ಲಕ್ಷ್ಮಣ್ ಸವದಿಯವರಂತೆ ಜನನಾಯಕ ಎಂದು ಅಭಿಮಾನಿಗಳಿಂದ ಹೆಸರು ಪಡೆದುಕೊಂಡಿದ್ದಾರೆ. ಅವರೂ ಕೂಡ ಚುನಾವಣೆ ಸಮಯದಲ್ಲಿ ಬಿಜೆಪಿ ಪಕ್ಷದಿಂದ ಕಣಕ್ಕಿಳಿದ್ರೆ ಮತದಾರರು ಇವರನ್ನ ಗೆಲ್ಲಿಸುವುದು ಖಚಿತ ಎನ್ನುವ ಮಾತುಗಳು ಮೇಲ್ನೋಟಕ್ಕೆ ಕೇಳಿ ಬರ್ತಿವೆ. ಹಾಗಿದ್ರೆ ಬಿಜೆಪಿ ಪಕ್ಷಕ್ಕೆ ಚಿದಾನಂದ ಸವದಿಯವರು ಸೇರ್ಪಡೆಯಾಗ್ತಾರೋ ಇಲ್ಲವೋ ಎಂಬುದನ್ನ ಕಾದು ನೋಡೋಣ.